ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ಪಂಚಾಯಿತಿ ಸದಸ್ಯರೇ ಪ್ರತಿಭಟನೆ ನಡೆಸಿದ ಘಟನೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಕಚೇರಿಯ ಮುಂಭಾಗದಲ್ಲಿ ಇಂದು ನಡೆದಿದೆ ಇನ್ನು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ ವಿರುದ್ಧವೇ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ನರೇಂದ್ರ ಕುಮಾರ್ ಎಂಬುವವರು ಪ್ರತಿಭಟನೆ ನಡೆಸಿದರು ಇನ್ನು ಈ ವೇಳೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ನರೇಂದ್ರ ಕುಮಾರ್ ಮಾತನಾಡಿ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನುಗಳು ಬಲಾಢ್ಯರ ಪಾಲಾಗುತ್ತಿದ್ದು ಅದರ ವಿರುದ್ಧ ನಾನು ಪ್ರಶ್ನೆ ಮಾಡಿದ್ದಕ್ಕೆ ಜೊತೆಗೆ ಇಂದು ನಡೆಯಬೇಕಿದ್ದ ಸಾಮಾನ್ಯ ಸಭೆಯ ಬಗ್ಗೆ ಕೇಳಿದ್ದಕ್ಕೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣರವರು ನನ್ನನ್ನು ಕೆಟ್ಟ ಶಬ್ದಗಳಿಂದ ನಿಂದಿಸಿದ್ದಾರೆ ಹಾಗಾದರೆ ಜನಸಾಮಾನ್ಯರ ಪರವಾಗಿ ಪಂಚಾಯಿತಿ ಸದಸ್ಯರು ಪ್ರಶ್ನೆ ಮಾಡುವುದೇ ತಪ್ಪ ಎಂದು ಪ್ರಶ್ನಿಸಿದರು ಹಾಗೆಯೇ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯ ಕೋನಸ್ ಸಂದ್ರಾ ಮಂಜೂರವರು ಸಹ ಇಂದು ನಡೆಯಬೇಕಿದ್ದ ಸಾಮಾನ್ಯ ಸಭೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದರು ಇನ್ನು ಈ ವೇಳೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣರವರು ಮಾತನಾಡಿ ನಾನು ನನ್ನ ಮೇಲಿನ ಅಧಿಕಾರಿಗಳ ಅನುಮತಿ ಪಡೆದು ನಂತರ ಇದರ ಬಗ್ಗೆ ಮಾತನಾಡುತ್ತೇನೆ ಎಂದು ತಿಳಿಸಿದರು ಸಾಮಾನ್ಯ ಸಭೆ ಏಕೆ ರದ್ದಾಯಿತು ಅಂತ ಕೇಳಿದೆ ಆ ಸಂದರ್ಭದಲ್ಲಿ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅವರು ಬಹಳ ಅಸಭ್ಯವಾಗಿ ನನ್ನ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಒಬ್ಬ ದಲಿತ ಸಮುದಾಯದ ಯುವಕನಾಗಿ ಪ್ರಶ್ನೆ ಮಾಡಿ ಕೇಳಿದಿಕೆ ನನ್ನ ಮುಂದೆ ಬಹಳ ಅಸಭ್ಯವಾಗಿ ವರ್ತನೆ ಮಾಡಿದ್ರು ಅಂತ ಅಧಿಕಾರಿಗೆ ಧಿಕಾರಾ ಧಿಕಾರ ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಮಾನ್ಯ ಸಭೆ ಇತ್ತು ಸಾಮಾನ್ಯ ಸಭೆ ಏಕೆ ರದ್ದಾಯಿತು ಅಂತ ನಾನು ಕೇಳಿದೆ ಪ್ರಾಧಿಕಾರ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ ಕೇಳಿದಾಗ ನನ್ನ ಬಗ್ಗೆ ಬಹಳ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ರು ನಮ್ಗೆ ಒಬ್ಬ ದೇವ ಸಮಾಜ ಸಮಾಜದ ಯುವಕನಾಗಿ ಪ್ರಶ್ನೆ ಮಾಡಿದ್ದೆ ತಪ್ಪಾಯ್ತಾ ಇದು ಅಂದ್ರೆ ಸಂವಿಧಾನದ ಪರವಾಗಿ ಕಾನೂನಿನ ಚೌಕಟ್ಟಲ್ಲಿ ನಾವು ಕೇಳಿದ್ದೆ ಇವತ್ತು ಪ್ರಶ್ನೆ ಮಾಡಿದ್ರೆ ತಪ್ಪಾಗ್ತಾ ಇದ್ಯಾ ನನಗೆ ಬಹಳ ಮನ್ಸಿಗೆ ನೋವಾಗಿದೆ ಯಾವ ರೀತಿ ಅಂದ್ರೆ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿರೋದು ಇದ್ದು ನಾನು ಪ್ರಶ್ನೆ ಮಾಡಿ ಕಲ್ಲುಬಾಳು ಜನರ ಆಗುವ ಬಗ್ಗೆ ಯಾಕೆ ಸಾಮಾನ್ಯ ಸಭೆ ಇವತ್ತು ರದ್ದಾಯ್ತು ಅಂತ ಕೇಳಿದಕ್ಕೆ ನನ್ನ ಹತ್ರ ಬಹಳ ಆಗಿ ನಡ್ಕೊಂಡು ಬಹಳ ಅಸಭ್ಯವಾಗಿ ನಡ್ಕೊಂಡು ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನನಗೆ ಒಂದು ನನಗೆ ಜೀವನ ಸದಸ್ಯತ್ವೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ಬಹಳ ಮನಸ್ಸಿಗೆ ನೋವಾಗಿದೆ ನಾನು ಅಂತಹ ಅಧಿಕಾರಿಗೆ ಅಂತ ಅಧಿಕಾರಿಗೆ ಧಿಕ್ಕಾರವನ್ನು ಕರಿತಾ ಇದ್ದೇನೆ ಧಿಕ್ಕಾರ ಧಿಕ್ಕಾರ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಧಿಕ್ಕಾರ ಧಿಕ್ಕಾರ ಸಾಮಾನ್ಯ ಸಭೆ ನಡೆದು ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳಾಗಿತ್ತು ಇವತ್ತು ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಗಂಟೆಗೆ ಕಲ್ಬಾಳ್ ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು ಸಾಮಾನ್ಯ ಸಭೆ ಇದ್ದಾಗ ಸಾಮಾನ್ಯ ಸಭೆ ನಡೀತಕ್ಕಂತಹ ಸಮಯ ಬಹಳ ವಿಳಂಬವಾಯಿತು ಸರಿಸುಮಾರು ಮೂವತ್ತಾರು ಜನ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಆಲ್ಮೋಸ್ಟ್ ಅದು ಎಲ್ಲ ಬಂದಿದ್ರು ಮೇಲೆಗಡೆ ಒಂದಷ್ಟು ಜನ ಇದ್ರು ಕೆಳಗಡೆ ಒಂದಷ್ಟು ಜನ ಇದ್ರು ಇದೇನು ಗೊಂದಲ ಗೂಡು ಯಾವ ಕೂಡ ಕಲ್ಬಾಳ್ ಗ್ರಾಮ ಪಂಚಾಯತಿ ಯಾಕಂದರೆ ನಾವು ಬುದ್ಧ ಬಸವ ಅಂಬೇಡ್ಕರ್ ಫುಲೆ ನಾಲ್ವಡಿ ಇವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕರು ಕಾನೂನು ಚೌಕಟ್ಟಲ್ಲಿ ಇವತ್ತು ಬಡವರಿಗೆ ದಲಿತರಿಗೆ ಭಾರತದ ಕಟ್ಟಕಡೆ ಪ್ರಜೆಗೂ ಕೂಡ ನ್ಯಾಯ ಸಿಗಬೇಕು ಯಾಕೆ ಗೊತ್ತಾ ಒಬ್ಬ ಒಬ್ಬ ಸದಸ್ಯ ಈಕ್ವಲ್ ಟು ಒಬ್ಬ ಎಮ್ ಎಲ್ ಎ ಇದ್ದಂಗೆ ಸಾಮಾನ್ಯ ಸಭೆ ಹನ್ನೊಂದುವರೆ ಆದರೂ ಕೂಡ ಪ್ರಾರಂಭವಾಗ್ಲಿಲ್ಲ ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ನನಗೆ ಒಂಥರ ಜಿಗುಪ್ಸಿ ಆಗೋಯ್ತು ಏನಪ್ಪ ಕಲ್ಬಾಳ್ ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಹಿಂಗೆ ಆಗೋಯ್ತಲ್ಲ ಜನ ನಮ್ಮನ್ನು ಏನಕ್ಕೋಸ್ಕರ ಗೆಲ್ಸ್ ಕಳ್ಸಿದಾರೆ ಕೆಲಸ ಮಾಡುದು ಗೆಲ್ಸಿದಾರೆ ಎಷ್ಟು ಅರ್ಜಿಗಳು ಬಂದಿರ್ತದೆ ಹವಾಲುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಆಲ್ನೆ ಪಾಲನೆಯನ್ನು ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯ ಸ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಒಂದು ಪಂಚಾಯಿತಿಯಲ್ಲಿ ಹಿಂಗಾದರೆ ನಾಳೆ ದಿನ ಈ ಹಳ್ಳಿಗಳೆಲ್ಲ ಉದ್ದ ಅಭಿವೃದ್ಧಿ ಆಗೋದು ಯಾವಾಗ ಪಟ್ಟಣ ಪ್ರದೇಶಗಳ ಅಭಿವೃದ್ಧಿ ಅದು ಆಗೋದು ಯಾವಾಗ ಯಾಕಂದರೆ ಸಂವಿಧಾನದ ಅಡಿಯಲ್ಲಿ ಕಾನೂನು ಅಡಿಯಲ್ಲಿ ಒಬ್ಬ ವಿದ್ಯಾವಂತ ಯುವಕರು ಇದ್ರಿಗೆ ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿದೆ ಇವತ್ತು ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ಮೇಲಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ನನಗೆ ಒಂಥರ ನನಗೆ ಏನು ಯಾವಾಗೂ ಕಲ್ಬಾಳ್ ಪಂಚಾಯತಿ ಹಿಂಗಾಗ್ತಾ ಇದೆ ಅಂದ್ಬಿಟ್ಟು ನಾನೇನು ಮಾಡಿದೆ ಹನ್ನೊಂದು ನಲವತ್ತೆಂಟು ಸರ್ ನಾನು ಒಳಗಡೆ ಹೋದಾಗ ನಾನು ಕಲ್ಬಾಳ್ ಗ್ರಾಮ ಪಂಚಾಯತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವ್ರನ್ನ ಕೇಳಿದೆ ಸರ್ ಸಾಮಾನ್ಯ ಸಭೆ ಯಾಕೆ ರದ್ದಾಗಿದೆ ಅಂತ ಅವ್ರು ಯಾವ ರೀತಿ ಆನ್ಸರ್ ಮಾಡಿದ್ರು ಅಂತ ಹೇಳಿದ್ರೆ ನೀವು ಹೋಗಿ ಅವ್ರನ್ನೇ ಕೇಳಿ ಸರ್ ಯಾಕೆಂದರೆ ಇವತ್ತು ಫ್ರಿಂಟ್ ಮೀಡಿಯಾ ಇರ್ಬೋದು ಸೋಷಿಯಲ್ ಮೀಡಿಯಾ ಇರ್ಬೋದು ಪತ್ರಿಕಾ ಮಾಧ್ಯಮ ಇರ್ಬೋದು ಸಂವಿಧಾನದ ನಾಲ್ಕನೇ ಅಂಗ ಸರ್ ನೀವು ನ್ಯಾಯ ಕೊಡಿಸ್ತೀರ ಅಂದ್ಕೊಂಡಿದ್ದೀನಿ ನಾನು ನನಗಾಗಿರ್ತಕ್ಕಂತಹ ಇದು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಮಾಡಿರ್ತಕ್ಕಂಥ ಹಿಂಸೆ ಸರ್ ಇದು ಒಬ್ಬ ಒಬ್ಬ ಸದಸ್ಯನಾಗಿ ನನಗೆ ಯಾವ ರೀತಿ ಮಾತಾಡಿದ್ರು ಅಂದ್ರೆ ಟೈ ನಿಮಗೇನು ಕಾಮನ್ ಸೆನ್ಸ್ ಇಲ್ಲೇನ್ರಿ ಎಷ್ಟು ಟೈಮು ಎಷ್ಟು ಗಂಟೆಗೆ ಬರೋದು ನೀವು ಹತ್ತುವರೆಗೆ ಬಂದಿಲ್ಲ ಇದ್ದೀನಿ ಸರ್ ನಾನು ಹತ್ತುವರೆಗೆ ಬಂದಿಲ್ಲಿದ್ದು ಹನ್ನೊಂದು ನಲವತ್ತೆಂಟಿಗೆ ಒಳಗಡೆ ಹೋಗಿದ್ದೀನಿ ಸರ್ ನಾನು ಕೇಳಿದ್ದು ಇಷ್ಟೇ ಸರ್ ಕಲ್ಲುಬಾಳು ಪ್ರಾ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿಯವರನ್ನ ಸರ್ ಇವತ್ತು ಸಾಮಾನ್ಯ ಸಭೆ ಯಾಕೆ ಸರ್ ರದ್ದಾಯಿತು ನಾನೊಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಲ್ಲುಬಾಳು ಜನನನ್ನು ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ ಎಷ್ಟು ಅರ್ಜಿಗಳು ಬಂದಿರ್ತದೆ ಬಡವರದ್ದು ದೀನರದು ದಲಿತರದು ಮತ್ತು ಸರ್ಕಾರದಿಂದ ಎಷ್ಟು ಹವಾಲುಗಳು ಬಂದಿರ್ತದೆ ನಾವು ಜನರಿಗೆ ಇಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಸರ್ ನಮಗೇನಕ್ಕೆ ಏನಕ್ಕೆ ಬೇಕಾಗಾರೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯತ್ವ ರಾಜೀನಾಮೆ ಕೊಟ್ಬಿಡ್ತೀವಿ ಸರ್ ತೊಂದರೆ ಇಲ್ಲ ನಾನು ಕೇಳಿದ್ದು ಇಷ್ಟೇ ಸರ್ ಸರ್ ಏಕೆ ಇವತ್ತು ಸಾಮಾನ್ಯ ಸಭೆ ರದ್ದಾಯಿತು ಏಯ್ ಟೈಮ್ ಎಷ್ಟು ಇವ್ವ ಎಷ್ಟು ಗಂಟೆ ಎಷ್ಟು ಎಷ್ಟು ಗಂಟೆಗೆ ಒಳಗಡೆ ಬರೋದು ಒಬ್ಬ ಅಧಿಕಾರಿ ನಮಗೆ ಡೈರೆಕ್ಷನ್ ಕೊಡಬೇಕು ಸರ್ ಒಬ್ಬ ಅಧಿಕಾರಿ ಅವ್ರಿಗೆ ನಾನು ಅವ್ರು ಹೇಳ್ದಂಗೆಲ್ಲ ಕೇಳಿದ್ದೀನಿ ಸರ್ ಅವ್ರಿಗೆ ಯಾವತ್ತೂ ಕೂಡ ವಿರುದ್ಧವಾಗಿ ಮಾತನಾಡಿಲ್ಲ ಇವತ್ತು ಒಬ್ಬ ಸದಸ್ಯತ್ವ ತಾನಕ್ಕೆ ಗೌರವ ಇಲ್ಲ ಅಂದಮೇಲೆ ಆ ಸದಸ್ಯತ್ವ ಬೇಡ ಸರ್ ನಮಗೆ ನಾನು ಅತಿ ಶೀಘ್ರದಲ್ಲೇ ಇದನ್ನು ಈ ಗಮನಕ್ಕೆ ಅವ್ರು ತಂದಿದ್ದೇನೆ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಬೇಕಾಗಿದೆ ಸರ್ ಅದಕ್ಕೋಸ್ಕರ ಇವತ್ತು ನಾನು ನಾನು ಎಲ್ಲ ರೀತಿಯಲ್ಲಿ ಸಂಘಟನೆಗಳ ಹತ್ರ ಮತ್ತೆ ಪೊಲೀಸ್ ಇಲಾಖೆ ಹತ್ರ ಎಲ್ಲ ಮಾತಾಡಿದ್ದೇನೆ ನಾನು ಇನ್ನು ಹತ್ತು ದಿನದೊಳಗಡೆ ಒಂದು ಪ್ರೆಸ್ ಮೀಟ್ ಕರಿತೇನೆ ಒಂದು ದೊಡ್ಡ ಮಟ್ಟದ ಹೋರಾಟ ಸರ್ ನಮ್ಮೂರು ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ ಒಬ್ಬ ಪ್ರಾಮಾಣಿಕ ಕಾನೂನು ಚೌಕಟ್ಟಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಯುವಕರಿಗೆ ಸಂವಿಧಾನದ ಅಡಿಯಲ್ಲಿ ಓದಿರ್ತಕ್ಕಂಥ ಹುಡುಗರಿಗೆ ಆಮೇಲೆ ವಿದ್ಯಾವಂತರಿಗೆ ಈ ರಾಜಕಾರಣದಲ್ಲಿ ಏನು ಪ್ರಶ್ನೆ ಮಾಡಿದ್ರು ಕೂಡ ಗೌರವ ಇರಲ್ಲ ಅನ್ಸುತ್ತೆ ನನಗೆ ನೋಡಿ ಕಲ್ಲುಬಾಳದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಕೊಟ್ ಮಾಹಿತಿ ಕೊಡ್ತೀನಿ ನನ್ನ ಬಿಲ್ಗಳು ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ನಾನು ಮಾಹಿತಿ ಕೊಡ್ತೀನಿ ನಾನು ನಾನು ಕೆಲಸ ಮಾಡ್ಬಿಟ್ಟು ಇಲ್ಲಿ ಬಿಲ್ ತಂದ್ರೆ ಇದಿಲ್ಲ ಅದಿಲ್ಲ ಅದು ತೊಗೊಂಬ ಇದು ತೊಗೊಂಬ ಅಂತಾರೆ ಅದು ತಗೊಂಬಂದ್ರೇನು ಭಾಳ ನಿರ್ಲಕ್ಷ್ಯನ ವಹಿಸ್ತಾರೆ ಆದರೆ ನಾನು ಕಾನೂನು ಚೌಕಟ್ಟಲ್ಲಿ ಅದೆಲ್ಲ ಫೇಸ್ ಮಾಡ್ತೀನಿ ಸರ್ ಯಾಕಂದ್ರೆ ನಾನು ಏನು ಮಾಡೋದು ಸಹ ಕಾನೂನು ಚೌಕಟ್ಟಲ್ಲೇ ಮಾಡ್ತೀನಿ ಈಗ ಯಾಕೆ ಅಂದರೆ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ಇಲ್ಲಿ ಸರಿ ಸುಮಾರು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ ಏನಪ್ಪ ಹೋರಾಟ ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿರ್ತಕ್ಕಂತಹ ಜಾಗ ಸರ್ ಅದು ಮೈಸೂರು ಸಂಸ್ಥಾನ ಇತ್ತು ಸರ್ ಮೈಸೂರು ಸಂಸ್ಥಾನ ಇರಬೇಕಾದ್ರೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವತ್ತು ನಮ್ಮೂರಲ್ಲ ಕೇಳಿ ನೀವು ಕೂಡ ಸುದ್ದಿಯನ್ನು ಮಾಡಿದ್ದೀರಾ ಓದಿರ್ತಕ್ಕಂಥವ್ರು ಇವತ್ತು ನಮ್ಮೂರಲ್ಲಿ ತುಂಬಾ ಜನ ಇದ್ದಾರೆ ಶಾಲೆಯಲ್ಲಿ ಪ್ರಾಥಮಿಕ ಇಡಿಯ ಪ್ರಾಥಮಿಕ ಪಾಠಶಾಲೆ ಸರ್ಕಾರಿ ಜಾಗ ಅಂತ ಇದೆ ಅಲ್ಲಿ ಒಂದು ಭವಾನಿ ಗಾರ್ಮೆಂಟ್ಸ್ ಅಂತ ಮಾಡ್ಕೊಂಡಿದ್ದಾರೆ ಆ ವಿಚಾರದಲ್ಲಿ ನಾನು ಹೋರಾಟಕ್ಕೆ ಬರ್ತೀನಿ ನೋಡಿ ಸರ್ ತಹಸೀಲ್ದಾರ್ ಬಂದು ಮಾಜೂರ್ ಮಾಡ್ತಾರೆ ಸರ್ ಇದು ತಹಶೀಲ್ದಾರ್ ಯಾವ ರೀತಿ ಮಾಜೂರು ಮಾಡ್ತಾರೆ ಅಂದ್ರೆ ಆರ್ ಐ ಮತ್ತೆ ವಿ ಐ ಬಂದು ರಿಪೋರ್ಟ್ ಹಾಕ್ತಾರೆ ಇದು ಸರ್ವೆ ನಂಬರ್ ಜಾಗ ಅಲ್ಲ ಇದು ಗ್ರಾಮ್ ಟನ್ ಜಾಗ ಸರ್ ರಿಪೋರ್ಟ್ ಹಾಕಿದ್ದಾರೆ ನಿಮಗೆ ಎಲ್ಲ ಒಂದು ಸೆಟ್ ಕೊಡ್ತೀನಿ ಸರ್ ನಾನು ಪ್ರೆಸ್ ಮೀಟ್ ಇನ್ನು ಇನ್ನೂ ಬಹಳ ದಾಖಲೆ ಇದೆ ಪಂಚಾಯಿತಿಯಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿ ಸದಸ್ಯ ಸದಸ್ಯರಿಗೆ ಗೌರವ ಇಲ್ಲ ಅಂದಮೇಲೆ ಇವತ್ತು ಜನರ ಮುಂದೆ ಬರ್ತೇನೆ ಜನರ ಮುಂದೆ ಬಂದು ಜನರಿಗೆ ನಾನು ಕರ ಕರಪತ್ರ ಕೂಡ ರೆಡಿ ಮಾಡಿ ಕನಿಷ್ಠ ಪಕ್ಷ ಹತ್ತು ಒಳಗಡೆ ಎಲ್ಲ ಹಳ್ಳಿಗಳು ಪಂಚಾಯತಿಗೆ ಬರ್ತಕ್ಕಂಥ ಹಳ್ಳಿಗಳಿಗೆ ನಾನು ಹಂಚ್ತೇನೆ ಸರ್ ಎಸ್ ಸರ್ ಎಸ್ ಇದು ಸರಿ ಸುಮಾರು ಮೂರು ವರ್ಷದಿಂದ ಸರ್ ನಾನು ಹೋರಾಟ ಮಾಡ್ತಾ ಇರೋದು ಆಮೇಲೆ ಅಧಿಕಾರಿ ಹೇಳ್ದಂಗೆಲ್ಲ ಕೇಳಿದ್ದೀನಿ ಸರ್ ನಾನು ಅವ್ರು ಹೇಳಿ ಡೇಟು ಅವ್ರು ಹೇಳಿ ಟೈಮು ಮತ್ತು ಅವ್ರು ಯಾವಾಗ ಹೇಳ್ತಾರೋ ಅವ್ರ ಹತ್ರ ಭಾಳ ಸೌಜನ್ಯವಾಗಿ ನಡ್ಕೊಂಡಿದ್ದೀನಿ ಸರ್ ನಾನು ರಿಪೋರ್ಟ್ ಹಾಕ್ತಾರೆ ಸರ್ ಯಾವ ರೀತಿ ಗೊತ್ತಾ ಸರ್ ತಹಸೀಲ್ದಾರ್ ಸಾಹೇಬ್ರ ರಿಪೋರ್ಟ್ ಹಾಕೋದು ಇದು ಸರ್ವೆ ನಂಬರ್ ಆರ್ ಎ ವಿ ಬಂದು ರಿಪೋರ್ಟ್ ಆಗ್ತಾರೆ ಸರ್ ಇದು ಸರ್ವೆ ನಂಬರ್ ಜಾಗ ಅಲ್ಲ ಇದು ಗ್ರಾಮ್ ಟನ್ ಜಾಗ ಅಂತೇಳಿ ಒ ಸಾಹೇಬರು ಹೇಳ್ತಾರೆ ಸರ್ ನೀವು ಗ್ರಾಮ ಟನ್ ಜಾಗನ ಸರ್ಕಾರಿ ಜಾಗನ ಯಾಕೆ ನೀವು ಅಕ್ವೈರ್ ಮಾಡ್ಕೊಂಡಿಲ್ಲ ಅಂತೇಳಿ ಪಿ ಡಿ ಒ ಸಾಹೇಬರು ಇವತ್ತು ಹೋಗೋಣ ನಾಳೆ ಹೋಗೋಣ ಹಾಗೋದು ಮತ್ತೆ ಮೀಟಿಂಗ್ ಇರುತ್ತೆ ಸರ್ ಒಂದು ಸರಿ ಮೀಟಿಂಗ್ ಇರುತ್ತೆ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀಟಿಂಗ್ ಇರುತ್ತೆ ಆ ಮೀಟಿಂಗಲ್ಲಿ ನಿರ್ಣಯ ತಗೊಂಡು ಇನ್ ಟೆನ್ ಡೇಸ್ ಟೆನ್ ಡೇಸ್ ಒಳಗಡೆ ಹೋಗೋಣ ಕ್ಲಿಯರ್ ಮಾಡೋಣ ಓಕೆ ಸರ್ ಫೈನ್ ನಾನು ಅವ್ರಿಗೆ ಏನು ಮಾತಾಡೋಲ್ಲ ಸರ್ ಯಾಕಂದ್ರೆ ನಮ್ದು ಐದು ವರ್ಷ ಆದರೆ ಅದು ಅರವತ್ತು ವರ್ಷ ಅಧಿಕಾರ ಅದು ಆ ಅರವತ್ತು ವರ್ಷ ಅಧಿಕಾರದಲ್ಲಿ ಅವ್ರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ನಾವು ಐದು ವರ್ಷದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ಅದು ನಮಗೆ ಕೊನೆ ತನಕ ಉಳ್ಕೊಳ್ತದೆ ನೋಡಿ ಸರ್ ಕರ್ನಾಟಕ ಸರ್ಕಾರದ ಜನತಾ ದರ್ಶನ ಅಲ್ಲೂ ಕೂಡ ರಿಪೋರ್ಟ್ ಮಾಡ್ತೀನಿ ಸರ್ ನಾನು ಯಾಕೆ ಗೊತ್ತಾ ಸರ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇಡೀ ನಿಮ್ಗೆಲ್ಲರಿಗೂ ಗೊತ್ತಿದೆ ಅವರು ಕೆರೆ ಕಟ್ಟೆಗಳನ್ನು ಬಾವಿಗಳನ್ನು ಕಲೆ ಸಾಹಿತ್ಯ ಸಂಸ್ಕೃತಿ ಇವತ್ತು ಸಮಾಜದಲ್ಲಿ ಎಲ್ಲ ಜನ ವರ್ಗರು ವರ್ಗದ ಜನರು ಸಮಾನತೆಗೋಸ್ಕರ ಬದುಕ್ತಾ ಇದ್ದಾರೆ ಅಂದರೆ ನಾಲ್ವರು ಕೃಷ್ಣ ರಾಜವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಪ್ರಪ್ರಥಮ ಬಾರಿಗೆ ಸರ್ ಅವ್ರ ಸಂಸ್ಥಾನದಲ್ಲಿ ಮೀಸಲಾತಿ ಕೊಟ್ಟಂಥ ದೊರೆ ಸರ್ ಅವರು ಅವ್ರ ಜಾಗವನ್ನು ಇವತ್ತು ಉಳಿಸಿ ಸರ್ಕಾರಿ ಶಾಲೆಯ ಜಾಗವನ್ನು ಉಳಿಸಿ ಪಂಚಾಯತಿ ಆ್ಯಂಡೋವರ್ ತಗೊಳ್ಳಿ ಅಂತೇಳಿ ಹೋರಾಟ ಮಾಡಿದ್ವಿ ನಾನು ಹೋರಾಟ ಮಾಡಿದ್ದೆ ತಪ್ಪಾ ಸರ್ ಹೋರಾಟ ಮಾಡ್ತಾ ಇರೋದು ತಪ್ಪಾ ನಾನು ಹೋರಾಟ ಮಾಡ್ತಕ್ಕಂಥ ಇವ್ರಿಗೆ ಇಲ್ಲಿ ಗೌರವ ಇಲ್ಲ ಸದಸ್ಯರಾಗಿ ಕೂಡ ಅಧಿಕಾರಿಯವರನ್ನು ನಾವು ಏನು ಕೇಳಿದ್ವಿ ಸರ್ ಸಾಮಾನ್ಯ ಸಭೆ ಇವತ್ತು ಯಾಕೆ ಸರ್ ರದ್ದಾಯಿತು ಅಂತ ಕೇಳಿದ್ವಿ ನಾವು ಅದಕ್ಕೆ ಯಾವ ರೀತಿ ಅವರು ವರ್ತನೆ ಮಾಡೋದು ಅಂತ ನೀವು ಅವ್ರನ್ನೇ ಕೇಳಿ ಸರ್ ಎಲ್ಲ ರಿಪೋರ್ಟ್ ಆಗಿದೆ ಸರ್ ಇ ಓ ಸಾಬರು ರಿಪೋರ್ಟ್ ಹಾಕಿದ್ದಾರೆ ಆಮೇಲೆ ಇದೇ ವಿಚಾರವಾಗಿ ನಾವು ಕೆ ಆರ್ ಡಿ ಸಿ ಎಲ್ಗೆಲ್ಲ ಹೋಗಿದ್ವಿ ಅವರು ಹಂಡ್ರೆಡ್ ಪರ್ಸೆಂಟ್ ಇದು ಸಮಸ್ಯೆ ಆಗಿದೆ ಇದನ್ನು ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಅಂದರು ಆಮೇಲೆ ಪಿ ಡಿ ಒ ಸಾಹೇಬರು ನನ್ನ ಜನರಲ್ಲಿ ಮಾತಾಡಿದ್ರು ಇದೊಂದು ಟೆನ್ ಡೇಸ್ ಒಳಗಡೆ ಹೋಗೋಣ ಅಂತ ನಾನು ಎಷ್ಟು ಸರ್ ಮೂರುವರೆ ವರ್ಷದಿಂದ ಅವ್ರು ಹೇಳ್ದಂಗೆ ಕೇಳ್ಕೊಂಬಂದೆ ಇವತ್ತು ಸಾಮಾನ್ಯ ಸಭೆದ ಒಂದು ನಿರ್ಣಯ ಆಗುತ್ತೆ ಯಾಕೆಂದರೆ ಹೋಸರಿ ಸಾಮಾನ್ಯ ಸಭೆ ನಿರ್ಣಯ ಆಗಿದ್ದು ಟೆನ್ ಡೇಸ್ ಹದಿನದೊಳಗಡೆ ಇದು ನಾನು ಮಾಡ್ತೀನಿ ಅಂತ ಹೇಳಿದ್ರು ಎಷ್ಟು ತಿಂಗಳಾಯ್ತು ಸರ್ ಐದು ತಿಂಗಳಾಯ್ತು ಸರ್ ಮಾಡಲಿಲ್ಲ ಆಮೇಲೆ ಇನ್ ಇಂಥವು ಭಾಳ ಇದೆ ಸ್ವಾಮಿ ವಿವೇಕಾನಂದ ಕೇಂದ್ರದ ವಿದ್ಯಾಲಯ ಜಾಗ ಈ ಈ ಖಾತೆ ಆಗಿದೆ ಎಲ್ಲ ಆಗಿದೆ ಲೀಗಲ್ ಆಗಿದೆ ಈಗ ನಾನು ಪ್ರೆಸ್ಪೀಟ್ ಮಾಡಿ ಪ್ರತಿಯೊಂದು ನಿಮ್ಮ ಮುಂದೆ ಇಡ್ತೀನಿ ಸರ್ ಕಲ್ವಾಳ್ ಪಂಚಾಯಿತಿಯಲ್ಲಿ ಏನಾಗ್ತಾ ಇದೆ ಪ್ರಾಮಾಣಿಕ ಕಾನೂನು ಚೌಕಟ್ಟಲ್ಲಿ ಇರ್ತಕ್ಕಂತಹ ಸದಸ್ಯರು ಇದು ಪ್ರಶ್ನೆ ಮಾಡೋದು ತಪ್ಪಾಗಿದೆಯಾ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತಗೊತಾರೆ ಯಾವುದು ಕೂಡ ಅದು ಅಂಗೀಕಾರ ಅಂಗೀಕಾರ ಆಗ್ತದೆ ಅದ್ಯಾವುದು ಕೂಡ ಕೆಲಸ ಆಗೋಲ್ಲ ಸರ್ ಆಮೇಲೆ ವರ್ಗ ಒಂದರಲ್ಲಿ ಹಣದಲ್ಲಿ ಕಾಮಗಾರಿ ಮಾಡ್ತಾರೆ ಹಾಕ್ಸ್ಕೊತಾರೆ ಸರ್ ಮೆಂಬರ್ಸು ಪ್ರೋಟೋಕಾಲ್ನ ಮೇಂಟೈನ್ ಮಾಡಲ್ಲ ಪ್ರೋಟೋಕಾಲ್ನ ಕಾನೂನು ಚೌಕಟ್ಟಲ್ಲಿ ಅದನ್ನು ಇಲ್ಲಿ ಏನಾಗಿದೆ ಅಂದರೆ ಯಾರೋ ಮೆಂಬರು ಯಾರ್ದೋ ರಾಜಕಾರಣ ಯಾರು ಮೆಂಬರ್ ಆಗಿರ್ತಕ್ಕಂಥ ಗೌರವ ಇಲ್ಲ ಯಾರು ಮೆಂಬರ್ ಆಗಲಿಲ್ಲ ಅವ್ರ ಗೌರವ ಇದೆ ಸರ್ ಇಲ್ಲಿ ಅಂತಹ ಸಿಚುವೇಶನ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ ಇನ್ನು ಒಂದು ಹತ್ತು ಒಳಗಡೆ ಎಲ್ಲ ದಾಖಲೆಗಳನ್ನು ಒಂದು ಪ್ರೆಸ್ ಮೀಟ್ ಮಾಡಿ ನಿಮಗೂ ಕೊಡ್ತೇನೆ ಯಾಕಂದ್ರೆ ನನಗೆ ಈ ಸದಸ್ಯತ್ವ ಅವ್ರು ಕೊಟ್ಟಿರ್ತಕ್ಕಂಥ ಗೌರವದಲ್ಲಿ ನಾನು ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧವಾಗಿದ್ದೀನಿ ಸರ್ ಒಂದು ಹೋರಾಟ ಮಾಡಿ ಇದೇ ಪಂಚಾಯತಿ ಮುಂದೆ ಇ ಒ ಸಾಹೇಬ್ರನ್ನ ಕರೆಸಿ ಒ ಸಾಹೇಬ್ರ ಮನವಿ ಕೊಟ್ಟು ಸಿ ಒ ಸಾಹೇಬ್ರ ಮನವಿ ಕೊಟ್ಟು ತಹಸೀಲ್ದಾರ್ಗೂ ಮನವಿ ಕೊಟ್ಟು ನಾನು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕೆ ನಾನು ಸಿದ್ಧ ಆಗಿದ್ದೇನೆ ಸರ್ ಆಮೇಲೆ ಸರ್ ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗಿರಲಿ ಒಬ್ಬ ಪ್ರಜೆಗಳಾಗಿರಲಿ ಎಂದ್ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್ ಗೌರವವನ್ನು ಕೊಡ್ಲಿಲ್ಲ ಅಂದ್ರೆ ಇಂತಹ ಅನೇಕ ಘಟನೆಗಳು ಮುಂದೆ ಹೆಚ್ಚಾಗಿ ನಡೀತವೆ ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಕಲ್ಬಾಳ್ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಜನರಲ್ ಎಲ್ಲ ಸದಸ್ಯರ ಸಭೆ ಕರೆದಿದ್ರು ಕರೆದಿದ್ದಂಥದ್ದು ಇವತ್ತು ಮೂರನೇ ತಾರೀಕು ಏಳನೇ ತಿಂಗಳು ಮೂರನೇ ತಾರೀಕು ಏಳನೇ ತಿಂಗಳು ಇಪ್ಪತ್ನಾಲ್ಕು ಇವತ್ತು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಇಂದ್ರಮ್ಮ ಅವರು ಕರೆದಿದ್ದರು ಕರೆದಿದ್ದಾಗ ನಾವೆಲ್ಲ ಬಂದ್ವಿ ಅವರು ಎಲ್ಲ ಬಂದಿದ್ದರು ಅವರು ಕರೆದು ಸಭೆನ ನಾವೆಲ್ಲ ಸೇರಿದ್ವಿ ಹನ್ನೊಂದುವರೆ ತನಕ ಪಿ ಡಿ ಅವರು ಅವ್ರಿಗೆ ಚಾನ್ಸ್ ಕೊಟ್ಟರು ಅಂದರೆ ಮೀನ್ಸ್ ಅದು ಸರ್ಕಾರದ ಆದೇಶ ಏನಂತ ಹನ್ನೊಂದು ಗಂಟೆಗೆ ಮೀಟಿಂಗ್ ಅಂತ ಇಲ್ಲಿ ಹಾಕಿದಾಗ ಅರ್ಧ ಗಂಟೆ ಬಸ್ಸೋ ಟ್ರಾಫಿಕ್ಕೋ ಏನೋ ಒಂದು ಸ್ಕೂ ಏನೋ ಒಂದು ಇನ್ಸಿಡೆಂಟ್ ಹೇಳ್ಕೊಂಡು ಲೇಟಾಗಿ ಬರೋದು ಇರ್ತೈತೆ ಆಗಿ ಬಂದರು ಸೊ ನಾವೇನು ಮಾಡ್ಬಿಟ್ವಿ ನಾವೊಂದು ಪಶ್ ಮೊದಲೇ ಹೋಗಿ ನಾನು ಹೋದೆ ನನ್ನ ಮುಂಚೆ ಮೂರು ಜನ ಹೆಣ್ಮಕ್ಳು ಕೂತಿದ್ರು ನಾನು ಕೂತ್ಕೊಂಡೆ ಹೋಗಿ ನನ್ನಂತರ ಒಂದು ಆರು ಜನ ಬಂದರು ಆಮೇಲೆ ಮೂರು ಜನ ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಏಕೆ ಏಕೆ ಎದ್ದೋಗ್ಬಿಟ್ರು ಅಧ್ಯಕ್ಷರು ಅವರು ರೂಮಲ್ಲಿ ಕೂತಿದ್ರು ಸಭೆ ಯಾಕೆ ನಿಂತೋಯ್ತು ಅಂತ ನಮಗೆ ಮಾಹಿತಿ ಇಲ್ಲ ಸಭೆ ನಿಲ್ಲೋದಕ್ಕೆ ಬಲವಾದ ಕಾರಣ ಬೇಕು ಇಲ್ಲ ಯಾರನ್ನ ಬಂದು ಪ್ರೊಟೆಸ್ಟ್ ಮಾಡಬೇಕು ಇಲ್ಲ ಏನಾರ ಏನಾದರೂ ಅಹಿತಕರ ಘಟನೆ ಆಗಿರ್ಬೇಕು ಪಂಚಾಯತಿ ಒಳಗಡೆ ಅವಾಗ ಸಭೆ ನಿಲ್ಲೋಕ್ಕೆ ಇಲ್ಲ ಮುಂದೂಡೋಕ್ಕೆ ಏನಾದರೂ ಆಗುತ್ತೆ ಸುಮಾರು ಪಂಚಾಯತಿ ಮುಂದೆ ಒಂದು ನೂರು ಜನ ನಿಂತಿದ್ರು ನೂರು ಜನದ ಸಮಸ್ಯೆ ಏನಂದರೆ ಅವ್ರದ್ದು ನೀರು ನೀರು ಏನದು ಕುಡಿಯೋ ನೀರು ಸಮಸ್ಯೆ ಯಾವಾಗದು ಮಾದಪ್ಪನ ದೊಡ್ಡಿ ಯಲ್ಲಮ್ಮನ ಪಾಳ್ಯ ಪೂಜ್ಗರ ಪಾಳ್ಯ ನಾನು ಮೊದಲೊಂದ್ಸರಿ ಸರಿ ಇದ್ರೆ ಇದೇ ವಿಚಾರವಾಗಿ ಹೋರಾಟ ಮಾಡಿದ್ದೀನಿ ಕಾರಣ ಏನಂದರೆ ಪಂಚಾಯತಿಯಿಂದ ಒಂದು ಟ್ಯಾಕ್ಟ್ರ್ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ ತಿಂಗ್ಳಿಗೊಂದು ಲಕ್ಷ ಬಿಲ್ ಆಗ್ತಿದೆ ಆ ಟ್ರ್ಯಾಕ್ಟ್ರಲ್ಲಿ ನೀರು ಸರಬರಾಜು ಆಗ್ತಾ ಇರೋದ್ರಿಂದ ಮತ್ತೆ ನೀರು ಸಮಸ್ಯೆ ಹೆಂಗೆ ಬರ್ತದೆ ಡೈಲಿ ಒಂದು ಟ್ರ್ಯಾಕ್ಟ್ರ್ ಡೈಲಿ ಹತ್ತು ಲೋಡ್ ಹೋಗ್ಬೇಕು ಆ ಕಡೆಗೆ ಆ ಮತ್ತೆ ಎಲ್ಲಿ ಸಮಸ್ಯೆ ಬರ್ತದೆ ಜನ ಪಾಪ ಬಂದಿದ್ರು ಏನಕ್ಕೆ ಧಿಕ್ಕರಿಸಿದ್ರೋ ಗೊತ್ತಿಲ್ಲ ತಕ್ಷಣವೇ ಸಭೆ ರದ್ದಾಯಿತು ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ವಿ ಮೀಟಿಂಗ್ ಅಟೆಂಡ್ ಮಾಡಿದಾಗ ನಾವು ಒಂದು ಆರು ಜನ ಇದ್ವಿ ನಾನು ಸದಸ್ಯ ಮಂಜುನಾಥ್ ಇದ್ದೆ ಇನ್ನೊಬ್ಬ ಸದಸ್ಯ ಅಮರನಾಥ್ ಇದ್ರು ಇನ್ನೊಬ್ರು ಸದಸ್ಯರು ಮಂಚನಹಳ್ಳಿಯವರು ನಾರಾಯಣಸ್ವಾಮಿ ಇದ್ರು ಇನ್ನೊಬ್ರು ಮುನಿಯಪ್ಪ ಅವರು ಒಡೆಯರ್ ಮಂಚನಹಳ್ಳಿ ಅವರಿದ್ದರು ರಾಜಪ್ಪ ಬುಕ್ಸಾಗರ್ದವರಿದ್ದರು ಮಾಂತ್ಲಿಂಗಾಪುರ ನಾಗರಾಜು ಅವರಿದ್ದರು ಮತ್ತು ಇನ್ನೊಂದು ಇಬ್ಬರು ಹೆಣ್ಮಕ್ಳು ಮಕ್ಕಳು ಹಂಗೆ ಇಮ್ಮಿಡಿಯೇಟಾಗಿ ಬಂದರು ಒಟ್ಟೊಂದು ಏಳೆಂಟು ಎಂಟು ಜನ ಇದ್ರು ಸಭೆನಾಗ ಮಾಮೂಲಿನಂತೆ ಟೈಮಿಗೆ ಸರಿಯಾಗಿ ಸ್ಟಾರ್ಟ್ ಮಾಡಬೇಕು ಸರ್ಕಾರ ಗೌರವಗಳೊಂದಿಗೆ ಹನ್ನೊಂದು ಮೂವತ್ತಕ್ಕೆ ಚಾನ್ಸ್ ಕೊಟ್ಟು ಪಿಡಿ ಅವರು ಕರೆದರು ಕರೆದಾಗ ಏಕಾಏಕಿ ಅನಿ ಅನಿ ಕೋರ ಇಲ್ಲದೆ ಇರೋದ್ರಿಂದ ಅನಿರ್ಧಾರಿಷ್ಟವಾದ ಕಾಲದ ಮುಂದೂಡಿಲಾಗಿದೆ ಅಂತ ಹೇಳಿದ್ರು ಅಧ್ಯಕ್ಷರು ಇಲ್ಲಿ ರೂಮಲ್ಲೇ ಇದ್ದಾರೆ ಏನಕ್ಕೆ ಅಂತ ನಮ್ಗೆ ಮಾಹಿತಿ ಗೊತ್ತಿಲ್ಲ ಸಿ ಈಗ ಆದಾಗ ಪಂಚಾಯಿತಿ ಅಧ್ಯಕ್ಷರು ಬಂದು ನಮಗೆ ನೋಟಿಸ್ ಕೊಟ್ಟು ಮೀಟಿಂಗ್ ಇದೆ ಬನ್ನಿ ಅಂತ ಕರೆದು ಏಕಾಏಕಿ ಅಧ್ಯಕ್ಷರು ಆ ಕಚೇರಿಯಲ್ಲೇ ಅವ್ರ ಚೇಂಬರಲ್ಲಿ ಕೂತ್ಕೊಂಡು ಮೀಟಿಂಗನ್ನು ಮೊಟಕುಗೊಳಿಸಿದ್ದಾರೆ ಅಂದರೆ ಇದಕ್ಕೆ ಪಂಚಾಯಿತಿ ಅಧ್ಯಕ್ಷರಿಗೆ ಬೆಲೆನೇ ಇರೋಲ್ಲ ಇದಕ್ಕೆ ಯಾಕಂದರೆ ಸಾರ್ವಜನಿಕಕ್ಕೋಸ್ಕರ ಇರೋದ್ರಿಂದ ಅವರು ಯಾಕೆ ಇದನ್ನು ಈ ಥರ ಮಾಡ್ಕೊಂಡ್ರು ಅಂತ ನಮಗೆ ಸರ್ಕಾರಕ್ಕೆ ತಿಳಿಸ್ಬೇಕಾಗುತ್ತೆ ಮುಂದಿನ ತಾಲೂಕ್ ಪಂಚಾಯಿತಿ ಜಿಲ್ಲಾ ಜಿಲ್ಲಾ ಪಂಚಾಯಿತಿಗೆಲ್ಲ ಯಾಕಂದರೆ ಇವರು ಜನಗಳ ಸಮಸ್ಯೆ ಆಲಿಸಕ್ಕಿರೋದು ಇವರೆಲ್ಲ ಇವರು ಜನನ ಪಂಚಾಯಿತಿ ಮುಂದೆ ಕರ್ಸ್ಕೊಂಡು ನೂರು ಜನ ಇನ್ನೂರು ಜನನ ಕರೆಸ್ಕೊಂಡು ಅವ್ರ ಪ್ರಾಬ್ಲಮ್ಗಳನ್ನೂ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದರೆ ಮತ್ತು ಮುಂದೆ ಇನ್ನೇನು ಮಾಡ್ದಾರು ಇವರು ನನ್ನ ಪ್ರಶ್ನೆ ಏಕಾಏಕಿ ಇವತ್ತು ಸಭೆ ರದ್ದಾಗಿರೋದಕ್ಕೆ ಕಾರಣ ಅಧ್ಯಕ್ಷರು ನಮಗೆ ಬಲವಾಗಿ ಕೊಡಬೇಕಾಗ್ತದೆ ಇದನ್ನು ನಾನು ಮಾನ್ಯ ಇವ್ರಿಗೆ ಯಾರಿಗೆ ಇ ಒ ಸಾಹೇಬ್ರಿಗೆ ಮತ್ತು ಸಿ ಒ ಸಾಹೇಬ್ರಿಗೆ ಸರ್ಕಾರಕ್ಕೂ ನಾನು ಸಲ್ಲಿಸ್ತೀನಿ ಯಾಕೆ ಇವತ್ತೊಂದು ಸಭೆ ರದ್ದಾಯಿತು ಅಟ್ಲೀಸ್ಟ್ ಅವರು ಇಲ್ಲಿ ಕೂತಿದ್ದವರು ಬಂದು ಮೇಲೆ ಸಭಾಂಗಣದಲ್ಲೂ ಬಂದಿಲ್ಲ ಅವರು ಸಭಾಂಗಣಕ್ಕೆ ಬಂದು ಕೂತ್ಕೊಬೇಕಾಗಿತ್ತು ಪಿ ಡಿ ಒ ಸಾಹೇಬರು ಬಂದಾಗ ಅವ್ರ ಜೊತೆ ಬರಬೇಕು ಪಿ ಡಿ ಒ ಮತ್ತು ಇನ್ನು ಇತರ ಅವರ ಅಧಿಕಾರಿಗಳು ಸಹ ಅಧಿಕಾರಿಗಳು ಬಂದಾಗ ಅವರು ಬರಬೇಕು ಅಧ್ಯಕ್ಷರು ಬರೀ ಪಿ ಡಿ ಒ ಮಾತ್ರ ನಡೆಸೋದಲ್ಲ ಅಧ್ಯಕ್ಷರ ಮೇರೆಗೆ ಸಭೆ ನಡೀಬೇಕಾಗಿರೋದು ಹಾಗಾಗಿ ಇದನ್ನು ನಾನು ಇದು ಈ ಮುಖಾಂತರವಾಗಿ ನಾನು ಇದನ್ನು ಸರ್ಕಾರಕ್ಕೆ ತಿಳಿಸ್ತೀನಿ ಜೊತೆಗೆ ನಮ್ಮ ಇನ್ನೊಬ್ಬ ಕಲ್ಬಾಳ್ ಗ್ರಾಮ ಪಂಚಾಯತಿ ಸದಸ್ಯರೇನೋ ಸಭೆಗೆ ಏನೋ ತಡವಾಗಿ ಬಂದಿದ್ರಂತೆ ತಡವಾಗಿ ಅಂದರೆ ಒಂದು ಹನ್ನೊಂದು ಕಾಲು ಹನ್ನೊಂದುವರೆ ಹಂಗೆ ಬಂದು ಕೇಳಿದ್ದಾರೆ ಅಷ್ಟೊಳಗಡೆ ಎಲ್ಲರೂ ಕೆಳಗಡೆ ಬಂದಿದ್ವಿ ನಮ್ಮದು ವಿಡಿಯೋ ಎಲ್ಲ ಆಯಿತು ಸಿಗ್ನೇಚರ್ ಆಯಿತು ಎಲ್ಲ ಬಂದ್ವಿ ಆವಾಗ ಇಲ್ಲೇನೋ ಕಚೇರಿನಲ್ಲಿ ಏನೋ ಕೇಳಿದಾಗ ಇಲ್ಲ ನಿಮಗೇನು ಕಾಮನ್ ಸೆನ್ಸ್ ಇಲ್ಲ ಅಂತ ಏನೋ ಅಧಿಕಾರಿಗಳು ಮಾತಾಡಿದ್ರಂತೆ ಇಲ್ಲಿ ಅವರು ನೊಂದಿದ್ದಾರೆ ಹಾಗಾಗಿ ಈ ಇಂಥ ಮಾತುಗಳನ್ನ ಮಾತಾಡುವಾಗ ಅಧಿಕಾರಿಗಳು ಸ್ವಲ್ಪ ಏನದು ಸದಸ್ಯೆ ನಾವು ಸದಸ್ಯರೇ ನಮ್ಮಿಂದ ಅವರು ಅವರಿಂದ ನಾವು ಎಲ್ಲರೂ ಹೊಂದ್ಕೊಂಡು ಸರ್ಕಾರ ಸೇ ಕೆಲಸ ಮಾಡಿ ಜನರ ಸೇವೆ ಮಾಡಬೇಕಾಗಿರೋ ಕಾರಣದಿಂದ ಮಾತುಗಳನ್ನ ಆಡುವಾಗ ಯಾರೇ ಆದ್ರೂ ಬಗ್ಗೆ ನೋವಾಗದಿದ್ದಂಗೆ ನಡ್ಕೊಬೇಕು ಅಂತ ನಾನು ಈ ಮೂಲಕ ಅವ್ರಿಗೂ ಹೇಳ್ತೀನಿ ಇದನ್ನೆಲ್ಲ ತಿದ್ಕೊಬೇಕಾಗ್ತದೆ ಪಿಡಿಒ ಆಗ್ಬೋದು ಯಾವುದೇ ಅಧಿಕಾರಿಗಳಾಗ್ಬೋದು ತಿದ್ಕೊಬೇಕಾಗ್ತದೆ ಮನುಷ್ಯ ಅಂದಮೇಲೆ ಮನುಷ್ಯನಿಗೆ ಕಾನೂನು ಇರೋದು ಇರೋದು ಇದು ಪ್ರಾಣಿಗಳಿಗಲ್ಲ ಪ್ರಾಣಿಗಳಿಗೆ ಸಪ್ರೇಟ್ ಕಾನೂನು ಐತೆ ಸಂವಿಧಾನ ಕಾನೂನು ನಮ್ಗಳಿಗಿದೆ ಅದರ ಪ್ರಕಾರವಾಗಿ ನಡಿಬೇಕಾಗ್ತದೆ ಇದನ್ನು ಇದನ್ನು ಕೂಡ ಅವರು ತಿದ್ಕೊಬೇಕು ಮತ್ತು ಇವತ್ತು ಸಭೆ ಏನಕ್ಕೆ ಇದಾಗಿದೆ ಇದು ಮೊಟಕೊಂಡಿದೆ ಅದನ್ನು ಕರೆಕ್ಟಾಗಿ ಅವರು ಮಾಹಿತಿ ಕೊಡಬೇಕು ಸರ್ಕಾರಕ್ಕೆ ನಾವು ಸರ್ಕಾರಕ್ಕೆ ಇದನ್ನು ಕೇಳ್ತೀವಿ ಯಾಕೆ ಇದು ಅದಾಗಿದೆ ಅಂತ ಇಷ್ಟೇ ಸರ್ ನನ್ನ ಒಂದು ಏನದು ಈ ಏರಿಯಾದ ಜನಗಳು ಬಂದಿದ್ರಲ್ಲ ಆ ಕಾರಣಕ್ಕಾಗಿ ನನ್ನ ಅವ್ರ ಪರವಾಗಿ ಇದನ್ನು ನಾನು ನಿಮಗೆ ಈ ನಮ್ಮ